ನೀ ನುಡಿದರೆ ಹೊನ್ನುಡಿಯದು ಮರು ನುಡಿಯುವರಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವರಿಲ್ಲ. ನೀನೆನೆದರೆ ಕಗ್ಗಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ.
ಶ್ರೀ ಕಾಗಿನೆಲೆ ಮಹಾಸಂಸ್ಥಾನ ಕನಕಗುರುಪೀಠ ಶ್ರೀ ಕ್ಷೇತ್ರ ಮೈಲಾರ ಶಾಖಾ ಮಠದಲ್ಲಿ ಶಾಖಾ ಮಠದ ಆರನೇ ವರ್ಷದ ವಾರ್ಷಿಕೋತ್ಸವ, ಅದರ ನಿಮಿತ್ತ ಸಾಮೂಹಿಕ ವಿವಾಹ ಮತ್ತು ಧರ್ಮಸಭೆಯನ್ನು ಇದೇ ತಿಂಗಳು ಒಂಬತ್ತನೇ ತಾರೀಕು ಹಮ್ಮಿಕೊಳ್ಳಲಾಗಿದೆ. ಎಂಟನೇ ತಾರೀಕು ರಾತ್ರಿ ಸವಾಲ್ ಭಜನೆ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ದೇವೆ. ಒಂಬತ್ತನೇ ತಾರೀಕು ಬೆಳಿಗ್ಗೆ ಧ್ವಜಾರೋಹಣದಿಂದ ಕಾರ್ಯಕ್ರಮ ಪ್ರಾರಂಭ ಆಗಿ ಸೋಮಸಿದ್ದೇಶ್ವರ ಅರ್ಥಾತ್ ಸ್ಫಟಿಕಲಿಂಗ ದೇವರಿಗೆ ಮಹಾರುದ್ರಾಭಿಷೇಕ, ಒಂಬತ್ತು ಇಪ್ಪತ್ತಕ್ಕೆ ಒಳಗಡೆ ಸಾಮೂಹಿಕ ಲಗ್ನದ ನವ ದಂಪತಿಗಳಿಗೆ ಮಾಂಗಲ್ಯ ಧಾರಣೆ, ಹನ್ನೆರಡು ಗಂಟೆಗೆ ಹೊರಗಡೆ ನಡೆಯುವಂತಹ ಅಕ್ಷತಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಜೊತೆಗೆ ಧರ್ಮಸಭೆಯನ್ನು ಶ್ರೀ ಕ್ಷೇತ್ರ ಮೈಲಾರ ಶಾಖಾ ಮಠದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಎರಡು ದಿನ ನಡೆಯುವಂತಹ ಕಾರ್ಯಕ್ರಮಕ್ಕೆ ನಾಡಿನ ಭಕ್ತಾದಿಗಳು ಹೆಚ್ಚಿನ ಜನಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡಬೇಕಂತಂದೇಳಿ ಈ ಮೂಲಕ ಮನವಿ ಮಾಡುತ್ತೇವೆ.